ಏಳಯ್ಯ ಮಾಣಿ, ಏಳು.
ಏಳಯ್ಯ ಶಿಷ್ಯ ಏಳಯ್ಯ, ಏಳಯ್ಯ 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 ಶಿಷ್ಯ ಏಳಯ್ಯ, ಏಳಯ್ಯ ಹೋಗುವ ದಾನವೇ ನಿಂದು ಹಾಳಾದ ಇವನ ಮಾತನ್ನು ಕೇಳಿ. ಏಳಯ್ಯ ಶಿಷ್ಯ ಏಳಯ್ಯ.
ಮಾಡಿದವ ಪಾಪ.
ಬ್ರಾಹ್ಮಣರೇ, ಎಲ್ಲಿಗೆ ಹೊರಡ್ತಾ ಇದ್ದೀರಿ? ಮಸ್ತಕವನ್ನು ಅರಿಯುವವರೆಗೂ ಸುಮ್ಮನಿದ್ದು ಈಗ ದಾನ ಬೇಡ ಎನ್ನುವುದಾಗಿ ಹೇಳ್ತಾ ಇದ್ದೀರಲ್ಲ, ಇದಕ್ಕೆ ಕಾರಣವೇನು?
ನೋಡು ನೋಡು, ಅವನ ಕಣ್ಣಿನಲ್ಲಿ ನೀರು ಬರುತ್ತಾ ಇದೆ. ಹೊತ್ತು ಕೊಡುವಂತ ದಾನವನ್ನು ನಾವು ಸ್ವೀಕರಿಸಬಹುದೇ?
ಅವರ ಕಣ್ಣಿನಲ್ಲಿ ನೀರು ಏಕೆ ಬಂದಿದೆ ಎಂಬುದನ್ನು ಅವರಿಂದಲೇ ಕೇಳಿ ತಿಳಿಯುತ್ತೇನೆ. ಜನಕ, ಯಾಕೆ ಈ ಕಣ್ಣೀರು?
ಮಯೂರಧ್ವಜ,
ಒಂದು ಬೋಳು ವ್ಯರ್ಥವಾಯ್ತೆಂಬುದರಿಂದ, ಒಂದು ಬೋಳು ವ್ಯರ್ಥವಾಯ್ತೆಂಬುದರಿಂದೀಗ ಬಂದಿತು ಜಲವೆನಗೆ. ಆ
ಬ್ರಾಹ್ಮಣರೇ, ನನ್ನ ಕಣ್ಣಿನಲ್ಲಿ ನೀರು ಬಂದದ್ದು ನಿಶ್ಚಯವಾದರೂ ದೇಹದ ಮೇಲಿನ ಆಸೆಯಿಂದಲ್ಲ, ಅಥವಾ ಪೃಥ್ವಿಯಲ್ಲಿ ಬಾಳಬೇಕೆಂಬ ಆಸೆಯೂ ಇಲ್ಲ, ಇಲ್ಲ ಹರಿತವಾದ ಪೂರತಿಯ ಹೊತ್ತಿಗೂ ಅಲ್ಲ. ಸುರರೇ, ಯಾವ ಕಣ್ಣಿನಲ್ಲಿ ನೀರು ಬಂದಿದೆ ಎಂಬುದನ್ನು ಗಮನಿಸಿದ್ದೀರಾ?
ಎಡಗಣ್ಣಿ ಮಾತ್ರ.
ಸತ್ಯವಷ್ಟೇ. ಹಾಗಿದ್ದಲ್ಲಿ ನನ್ನ ಬಲಭಾಗವು ಪರರ ಉಪಯೋಗಕ್ಕಾಗಿ ಸದ್ವಿನಿಯೋಗವಾಯಿತು. ಆ ಸಂತೋಷದಲ್ಲಿ ಬಲಗಣ್ಣಿನಲ್ಲಿ ನೀರು ಬರಲಿಲ್ಲ. ಆದರೆ ಎಡಭಾಗವು ನರಿನಾಯಿಗಳ ಪಾಲಾಗಿ ವ್ಯರ್ಥವಾಯಿತಲ್ಲ ಎನ್ನುವುದಕ್ಕಾಗಿ ಎಡಕಣ್ಣಿನಲ್ಲಿ ಮಾತ್ರ ನೀರು ಬಂದಿದೆ. ಅರ್ಥವಾಯಿತಲ್ಲ?
ಮಯೂರಧ್ವಜ,
ಇಂದಿರೆಯರಸ ಮೆಚ್ಚಿದೆನೆಂದು ಕಾರುಣ್ಯದಿಂದ ಮೈದಳವಿದ. ಆ
ಮಯೂರಧ್ವಜ, ಮೆಚ್ಚಿದನಯ್ಯ, ಶಬಾಷ್ ಶಬಾಷ್.
ಬ್ರಾಹ್ಮಣರೇ, ಯಾರು ನೀವು?
ಯಾತಕ್ಕೆ ರಟ್ಟಿ ಹಿಡಿತಿ ಮಾರ?
ನಿಮ್ಮನ್ನ ಬಿಡಬೇಕಾದ್ರೆ ನೀವು ಯಾರೆಂಬುದನ್ನ ಹೇಳಿ.
ನಾವು ಬ್ರಾಹ್ಮಣರಲ್ವ ಮಾಣಿ?
ಹೌದು ಗುರುಗಳೇ, ನಾವು ಬ್ರಾಹ್ಮಣರೇ.
ನನಗೇಕೋ ನಿಮ್ಮ ಮೇಲೆ ಅನುಮಾನವಿದೆ.
ಅನುಮಾನ ಯಾಕಪ್ಪ?
ನೀವು ಬ್ರಾಹ್ಮಣರೇ ಆಗಿದ್ದರೆ ನಿಮ್ಮ ಬಾಯಿಂದ ಶಾಬಾಷ್ ಬರುತ್ತಿರಲಿಲ್ಲ.
ಏಕೆ ಬರಬಾರದು?
ಚಚೆ, ಕ್ಷತ್ರಿಯನಾದವನಿಗೆ ಮಾತ್ರ ಶಾಬಾಷ್ ಹೇಳುವ ಅಧಿಕಾರವಿದೆ ವಿನಃ ನಿಮ್ಮಂತಹ ಬ್ರಾಹ್ಮಣರಿಗೆ ಆಶೀರ್ವದಿಸುವ ಅಧಿಕಾರ ಮಾತ್ರ ಇದೆ.
ಮಾಣಿ ನಮ್ಮ ಗುಟ್ಟು.
ತಾಮ್ರಧ್ವಜ, ನಾವು ಬ್ರಾಹ್ಮಣರು ನಿಜವಾಗಿಯೂ. ಬರುವಾಗಲಷ್ಟೇ ಜನಿವಾರ ಹಾಕಿಕೊಂಡು ಬಂದದ್ದು.
ಓ,
ದಶಾವತಾರ ಬ್ರಾಹ್ಮಣರು.
ನೀವು ಬರುವಾಗ ಜನಿವಾರ ಹಾಕಿಕೊಂಡು ಬಂದದ್ದು.
ನಾವು ದಶಾವತಾರ ಬ್ರಾಹ್ಮಣರು.
ದೇವೋತ್ತಮ, ನೀವು ಯಾರು ಎನ್ನುವುದು ನನಗೆ ಅರ್ಥವಾಯಿತು. ಲೋಕೋದ್ಧಾರಕ್ಕಾಗಿ ಹಲವು ಬಗೆಯ ಅವತಾರವನ್ನು ಎತ್ತುವಂತಹ ಬ್ರಾಹ್ಮಣರು. ಓ ನಾರಾಯಣ, ನಿನ್ನ ಅಮೃತ ಹಸ್ತ ಮೈಸೋಕಿದಾಗ ನಾನು ಮೊದಲಿನಂತೆಯೇ ಆಗಿದ್ದೇನೆ. ಯಾತಕ್ಕೆ ಈ ವೇಷ? ಅಪ್ಪಣೆಯಾಗಲಿ.
ವೀರಧ್ವಜ ಭೂಪಾಲ, ನಿನ್ನ ಸತ್ವ ಸತ್ಯ ಪರೀಕ್ಷೆಗಾಗಿ ನಾನು ಈ ನಿಜ ರೂಪವನ್ನು ತಾಳಿ ಬಂದಿದ್ದೇನೆ. ನಾನೇ ಮುರವೈರಿ, ಈತನೇ ಅರ್ಜುನ. ತಿಳಿಯಿತಲ್ಲ, ಇನ್ನೇನಾಗಬೇಕು ವಿಚಾರ?
ಓ ವಾಸುದೇವ, ಹಾಗಿದ್ದಲ್ಲಿ ನಿನ್ನ ಸಿರಿಮೊಗದ ನಿಜ ರೂಪವನ್ನ ತೋರಿ ನನ್ನ ಇಚ್ಛೆಯನ್ನ ಈಡೇರಿಸು.
ಅರ್ಜುನ, ಬಾಯಿಗೆ.
ದೇವಾ, ನಮೋ ನಮಃ.
ಪಾಹಿ ಮಾಂ ಪಾಹಿ ದೇವಕೀ ನಂದನ, ಪಾಹಿ ಮಾಂ ಪಾಹಿ. ಆದರಾಜೋದ ಮಧುಕೈಟಭ ವೈರಿ ಸೋದರ ಹರಿ ಕೇಶವ ಶೌರಿ. ಕ್ರೋಧವರ್ಜಿತ ಶರಣಾಗತ ರಕ್ಷೆ, ಸಾಧು ಸಜ್ಜನ ಬಾಲ ಪಾಂಡವ ಪಕ್ಷ. ಪಾಹಿ ಮಾಂ ಪಾಹಿ ದೇವಕೀ ನಂದನ, ಪಾಹಿ ಮಾಂ ಪಾಹಿ.
ಕೃಷ್ಣಾಯ ವಾಸುದೇವ.